ಕವಿ ಆನಂದ ಜುಂಜರವಾಡರ ಬೆಂಚಿಲ್ ರಸ್ತೆಯ ಕವಿತೆಗಳು ಅನ್ನುವಂತಹ ಕವನ ಸಂಕಲನದಿಂದ ಒಂದು ಕವಿತೆಯನ್ನು ವಾಚನ ಮಾಡ್ತಿದ್ದೇನೆ. ಕವಿತೆಯ ಶೀರ್ಷಿಕೆ ಬೆಂಚಿಲ್ ರಸ್ತೆಯ ಚಂಚಲ್ ಚಲುವೆಗೆ. ಬೆಂಚಿಲ್ ರಸ್ತೆಯ ಚಂಚಲ್ ಚಲುವೆಗೆ ಕೊಂಚವೂ ಸಂಕೋಚವೇ ಇಲ್ಲ. ಇಂಚಿಂಚಿನಲ್ಲೂ ಪ್ರಪಂಚ ಸವಿಬವಳು, ಅದರಂಚಿನಲ್ಲೇ ಅಡಗಿದೆ ಆ ಭೂಗೋಳ. ತುಟಿ ತಟಾಕದಲ್ಲಿ ಕುಟುಕುವ ಚುಂಚು, ಹಾರುವ ಗರಿಗಳ ಒಳಗೆ ಮುದುರಿ, ಕಟಿಕಡಲಿನ ನಡು ತೆರೆ ಹೊಡೆತಕ್ಕೆ ಕಾತರಿಸುವಳು ಸುಮ್ಮನೆ ಬೆವರಿ ಬೆದರಿ. ಇದು ಸಿಟಿ ಬಸ್ ನಿಲ್ದಾಣ. ಇಲ್ಲಿ ಬರುವುದು ಒಂದೇ ಬಸ್ಸು, ನಂಬರು ನೂರ ಐದು. ವಿಮಾನ ನಿಲ್ದಾಣವೇ ಅದರ ಕೊನೆಯ ತಾಣ. ಅವಳನ್ನು ಕಳಿಸಲು ಆತ ಬಂದಿರಬಹುದು. ಎಳೆಯಲು ಹಿಡಿಗಾಲಿಗಳಿರುವ ಒಂದೇ ಕ್ಯಾಬಿನ್ ಬ್ಯಾಗು, ಚಳಿಯಲ್ಲಿ ಬೆಚ್ಚಗಿರಲು ಶಿಗಾರು, ಅಂಗೈಯೊಳಗಿನ ಅಂತರ್ಜಾಲದ ಅವಸರ. ಅಗಲಲೇಬೇಕಾದವರು ಆದರೂ ಅಪ್ಪಿದ್ದಾರೆ, ಒಪ್ಪಿದ್ದಾರೆ. ಕಾಮಾಖ್ಯ ವನದ ಜೊತೆಗೆ ಇದ್ದ ಇದೇ ಸಂಬಂಧ. ದೇಹದ ತಳ್ಳುಗಾಡಿಯನ್ನು ತುಂಬುವಳಿವಳು ವೀಸಾ ಕಾರ್ಡಿನ ಬೃಹತ್ ಮಾಲ್ಸ್ಗಳಿಂದ. ಬಸ್ಸು ಬಂತು, ತೆರೆಯಿತು ಬಾಗಿಲು, ಹೊರಟಳು ಮತ್ತೊಮ್ಮೆ ತುಟಿ ಮಿಠಾಯಿ ಕಡಿದು. ಅದರ ಅಮೃತವನ್ನು ಕುಡಿದವರನ್ನು ಚರಿತ್ರೆಯು ಚೆಂಡಾಡದೆ ಬಿಡದು. ನಮಸ್ಕಾರ.